ಬಂಧುಗಳೇ ನಮಸ್ಕಾರ. ಎಸ್ ಎಸ್ ಟಿವಿಯ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಯಾವುದೇ ವ್ಯಕ್ತಿ ನಿಮ್ಮನ್ನು ಅತಿಯಾಗಿ ನೆನಪು ಮಾಡಿಕೊಳ್ಳುವಾಗ ಮತ್ತು ಮಿಸ್ ಮಾಡಿಕೊಳ್ಳುವಾಗ ನಿಮಗೆ ಸಿಗುವ ನಾಲ್ಕು ಸಂಕೇತಗಳು ಯಾವುವು ಎಂಬುದನ್ನು ನೋಡೋಣ ಬನ್ನಿ. ಈ ಸಂಕೇತಗಳು ಗಾಳಿಯಲ್ಲಿ ತೇಲುತ್ತಾ ಬರಲ್ಲ, ಬದಲಾಗಿ ಆಧ್ಯಾತ್ಮಿಕ ಮತ್ತು ಮನೋವೈಜ್ಞಾನಿಕ ಸಂಕೇತಗಳ ಸಿದ್ಧಾಂತದ ಆಧಾರದ ಮೇಲೆ ಇವೆ. ಮೊದಲನೆಯ ಸಂಕೇತ ಯಾವುದು ಎಂದರೆ, ನೀವು ನಿಮ್ಮ ಕೆಲಸಗಳಲ್ಲಿ ತುಂಬಾ ಬ್ಯುಸಿಯಾಗಿದ್ದೀರಿ. ನಿಜ ಹೇಳಬೇಕೆಂದರೆ ನಿಮಗೆ ಒಂದು ಚೂರು ಬಿಡುವಿನ ಸಮಯವೇ ಇಲ್ಲ. ಹೀಗಿದ್ದರೂ ಕೂಡ ಒಬ್ಬ ವ್ಯಕ್ತಿಯ ವಿಚಾರ ಪದೇ ಪದೇ ನಿಮ್ಮ ಮನಸ್ಸಿನಲ್ಲಿ ಬರುತ್ತಿದ್ದರೆ ಆ ವ್ಯಕ್ತಿಯು ನಿಮ್ಮನ್ನು ತುಂಬಾ ಮಿಸ್ ಮಾಡಿಕೊಳ್ಳುತ್ತಿರುತ್ತಾರೆ ಮತ್ತು ನಿಮ್ಮ ನೆನಪಿನಲ್ಲಿಯೇ ಮುಳುಗಿರುತ್ತಾರೆ. ಮನೋವಿಜ್ಞಾನದ ಟೆಲಿಪತಿಯ ಪ್ರಕಾರ ಒಬ್ಬ ವ್ಯಕ್ತಿ ನಿಮ್ಮ ಬಗ್ಗೆ ಸದಾ ಯೋಚನೆಯಲ್ಲಿ ತೊಡಗಿದರೆ ವಿಶಿಷ್ಟ ರೀತಿಯ ತರಂಗಗಳು ಹೊರಹೊಮ್ಮುತ್ತವೆ ಮತ್ತು ನೀವು ಎಷ್ಟೇ ದೂರದಲ್ಲಿ ಇದ್ದರೂ ನಿಮ್ಮನ್ನು ತಲುಪುತ್ತವೆ. ಅವರು ಸಕಾರಾತ್ಮಕವಾಗಿ ಯೋಚಿಸುತ್ತಿದ್ದರೆ ನಿಮಗೆ ಅವರ ಕುರಿತು ಆಕರ್ಷಣೆ ಮತ್ತು ಪ್ರೀತಿ ಭಾವನೆಯ ರೀತಿ ಅನಿಸುತ್ತದೆ. ಆದರೆ ಅವರು ನಕಾರಾತ್ಮಕ ರೀತಿ ನೆನಪಿಸಿಕೊಳ್ಳುತ್ತಿದ್ದರೆ ನಿಮಗೆ ಒಂದು ರೀತಿಯ ಗೊಂದಲ ಅಥವಾ ಅಸಹಜ ರೀತಿಯಲ್ಲಿ ಭಾಸ ಆಗುವುದು. ಎರಡನೆಯ ಸಂಗತಿ ಏನೆಂದರೆ, ನೀವು ಆ ವ್ಯಕ್ತಿಯ ಕುರಿತು ಕಿಂಚಿತ್ತೂ ಯೋಚಿಸುವುದಿಲ್ಲ, ಆದರೂ ಕೂಡ ಆ ವ್ಯಕ್ತಿ ನಿಮ್ಮ ಕನಸಿನಲ್ಲಿ ಬರುತ್ತಾರೆ. ನೀವು ನಿಮ್ಮ ಸಂಪೂರ್ಣ ಗಮನವನ್ನು ನಿಮ್ಮ ಕೆಲಸ ಅಥವಾ ಅಭ್ಯಾಸ ಮಾಡುವುದರಲ್ಲಿ ಕೇಂದ್ರೀಕರಣ ಮಾಡುತ್ತೀರಿ ಮತ್ತು ದಿನದ ಒಂದು ಕ್ಷಣ ಕೂಡ ಆ ವ್ಯಕ್ತಿಯ ಕುರಿತು ನೀವು ಯೋಚಿಸಿರುವುದಿಲ್ಲ. ಆದರೆ ರಾತ್ರಿ ಮಲಗಿದಾಗ ಅವರು ನಿಮ್ಮ ಕನಸಿನಲ್ಲಿ ಕಾಣಿಸಿಕೊಳ್ಳುತ್ತಾರೆ. ಇದು ಯಾಕೆ ಹೀಗೆ ಆಗುತ್ತದೆ ಎಂದರೆ, ಆ ವ್ಯಕ್ತಿ ನಿಮ್ಮನ್ನು ಅವರೆಡೆಗೆ ಸೆಳೆಯಲು ಪ್ರಯತ್ನಿಸುತ್ತಿದ್ದಾರೆ ಮತ್ತು ಅವರ ಶಕ್ತಿ ಮತ್ತು ಧ್ಯಾನವನ್ನು ನಿಮ್ಮ ಮೇಲೆ ಪ್ರಭಾವ ಬೀರುವಂತೆ ಮಾಡುತ್ತಿದ್ದಾರೆ. ಹಾಗಾಗಿ ಆ ವ್ಯಕ್ತಿ ನಿಮ್ಮನ್ನು ಅವರ ಜೀವನದಲ್ಲಿ ಪಡೆಯುವ ಕುರಿತು ಯೋಚನೆ ಮಾಡುತ್ತಿರುತ್ತಾರೆ. ಮೂರನೆಯ ಸಂಕೇತ ಏನೆಂದರೆ, ಆ ವ್ಯಕ್ತಿ ನಿಮ್ಮ ಅಕ್ಕಪಕ್ಕದಲ್ಲಿ ಇದ್ದಂತೆ ನಿಮಗೆ ಭಾಸ ಆಗುವುದು. ಅವರು ತುಂಬಾ ದೂರ ಇದ್ದರೂ ನಿಮ್ಮ ಜೊತೆ ಇದ್ದಾರೆ ಎಂದು ನಿಮಗೆ ಅನಿಸುವುದು. ಇದು ಹೆಚ್ಚಾಗಿ ಯಾರಿಗೆ ಆಗುವುದು ಎಂದರೆ, ಅವರ ಗರ್ಲ್ ಫ್ರೆಂಡ್ ಅಥವಾ ಬಾಯ್ ಫ್ರೆಂಡ್ ತುಂಬಾ ಆಧ್ಯಾತ್ಮಿಕವಾಗಿದ್ದು ಅವರು ಒಂದು ಪ್ರಶಾಂತವಾದ ಸ್ಥಳದಲ್ಲಿ ಕುಳಿತು ನಿಮ್ಮ ಬಗ್ಗೆ ಯೋಚಿಸುತ್ತಿದ್ದರೆ ಈ ರೀತಿ ಆಗುತ್ತದೆ. ನಾಲ್ಕನೆಯ ಸಂಕೇತ ಏನೆಂದರೆ, ಅವರು ನಿಮ್ಮ ಇನ್ಸ್ಟಾಗ್ರಾಮ್ ಅಥವಾ ಫೇಸ್ಬುಕ್ನಲ್ಲಿ ನಿಮ್ಮ ಫೋಟೋಗಳನ್ನು ಲೈಕ್ ಮಾಡುತ್ತಿದ್ದಾರೆ. ಬೇರೆ ಯಾವುದೋ ಹೊಸ ಐಡಿಯಿಂದ ನಿಮ್ಮ ಹಳೆಯ ಪೋಸ್ಟ್ಗಳನ್ನು ಲೈಕ್ ಮಾಡುತ್ತಿದ್ದಾರೆ ಮತ್ತು ನಿಮ್ಮ ಸ್ಟೋರಿಗಳನ್ನು ನಿಮಗೆ ಗೊತ್ತಿಲ್ಲದೆ ಅವರು ನೋಡುತ್ತಿದ್ದಾರೆ ಎಂದು ನಿಮಗೆ ಅನಿಸುತ್ತಿದ್ದರೆ ಆ ವ್ಯಕ್ತಿ ಈಗಲೂ ನಿಮ್ಮನ್ನು ತುಂಬಾ ಮಿಸ್ ಮಾಡಿಕೊಳ್ಳುತ್ತಿದ್ದಾರೆ ಮತ್ತು ನಿಮ್ಮನ್ನು ನೆನಪಿಸಿಕೊಳ್ಳುತ್ತಿದ್ದಾರೆ. ಬಂಧುಗಳೇ, ನಿಮಗೆ ತಿಳಿಯದ ಹಾಗೆ ಯಾರಾದರೂ ನಿಮ್ಮನ್ನು ಮಿಸ್ ಮಾಡಿಕೊಂಡಾಗ, ನೆನಪು ಮಾಡಿಕೊಂಡಾಗ ನಿಮಗೆ ಯಾವುದೇ ಬೇರೆ ರೀತಿಯ ಸಂಕೇತ ದೊರೆತಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಇದೇ ರೀತಿಯ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.